ಒಮ್ಮೆ ಎಸ್, ನನಗೂ ಅನುಕಂಪ ಇದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಒಂದು, ಪ್ಲಸ್ ಅವ್ರಿಗೆ ಫ್ಯಾಮ್ಲಿಯವ್ರಿಗೆ ಒಂದು ಧೈರ್ಯ ಸಿಗಲಿ, ಭಗವಂತ ಧೈರ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಭಾಳ ನಷ್ಟ ಆಗಿದೆ ಅವ್ರಿಗೆ, ಭಾಳ ತೊಂದರೆನೂ ಆಗಿದೆ. ಯಾಕಂದರೆ ಅವ್ರ ಹೆಂಡ್ತಿನೂ ಗ ಪ್ರೆಗ್ನೆಂಟ್ ಅಂತ ಕೇಳ್ಪಟ್ಟೆ.
ಹೆಂಡತಿ ಪ್ರೆಗ್ನೆಂಟ್.
ಸೊ ಅದೇನು ಸಹಾಯ ಮಾಡಬೇಕು ಕೆಲವ್ರು ಮಾಡಿದ್ದಾರೆ. ಆಮೇಲೆ ನನಗೂ ಅದು ಬಂತು, ಅಕೌಂಟ್ ನಂಬರ್ ಏನೋ ಬಂತು. ನಾವು ಒಂದು ಕಲಾವಿದ ಸಲ ಸೇರಿ ನಾನು ಕಳ್ಸಿ ಸುಮಾರು ಜನ ಕಳಿಸ್ದೆ, ಗುರು ಏನೋ ಮಾಡಮ್ಮ ಅಂತ ಎಲ್ಲರೂ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅಭಿಮಾನಿಗಳು ಮಾಡಿದ್ದಾರೆ, ಮಾಡ್ಕೊಂಡು ಬರ್ತಾಯಿದೆ, ಅದು ಆಗತ್ತೆ. ಅದು ಏನು ಮಾಡೋಕೆ, ಅದು ಏನಂದರೆ ಅನುಕಂಪ ಅಂತಿದೆ, ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಹೋದ ಜೀವಂತೂ ಮತ್ತೆ ತರ್ಸೋಕ್ಕಾಗಲ್ಲ ಒಂದು. ಬಟ್ ಇವರಿಂದ ಆಯಿತು, ಇವರೇ ಮಾಡಿಸಿದ್ರು ಅನ್ನೋದು ನಂಗೆ ಈಗಲೂ ನಂಬೋಕ್ಕಾಗ್ತಾಯಿಲ್ಲ. ಅಥವಾ ಇವರೇ ಸೇರ್ಕೊಂಡು ಬೇರೆ ಯಾರು ಮಾಡಿದ್ರು ಗೊತ್ತಿಲ್ಲ. ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಅದ್ರ ಅದು ಬೇರೆ ಕತೆ. ಅಂದರೆ ಈಗಿಂದ ಏನು ನಡೀತಾ ಇದೆ ಅದು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನನಗೆ ಗೊತ್ತಿರೋದು ಕಾಟೇರವ್ರಿಗೂ ನನ್ನ ಜೊತೆ ನಾನು ಪಾತ್ರ ಮಾಡಿದ್ದೀನಿ ಅವ್ರ ಜೊತೆ.
ಹ್ಮ್
ಕಾಟೇರದವ್ರಿಗೂ ಹೇಗಿತ್ತು ನಮ್ಮ ಒಡನಾಟ ಅಷ್ಟು ನಾನು ಹೇಳಬಲ್ಲೆ. ಯಾಕಂದ್ರೆ ನಾವು ಪಾರ್ಟೀಸ್ ಮಾಡಿದ್ದೀವಿ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಎಸ್ಪೆಷಲಿ ನಾವು ಔಟ್ಡೋರ್ ಹೋದಾಗ ಶೂಟಿಂಗ್ ಮುಗಿದ ತಕ್ಷಣ ಇನ್ನೇನು ಕೆಲಸ ರೂಮಲ್ಲಿ ಬರೋ ಪಾರ್ಟಿ ಮಾಡೋಣ ಅಂತಾರೆ ಅಷ್ಟೇ.
ಹ್ಮ್ ಹ್ಮ್
ಎಷ್ಟು ಲಿಮಿಟಲ್ಲಿ ಮಾಡ್ತೀವಿ, ಹೋಗ್ತೀವಿ.
ಎಂ ಸಿ ರಾಜು ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ ಆರು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದು ನಾವೇ ಅಂತಲ್ಲ, ಪ್ರತಿಯೊಬ್ಬರು ಮಾಡ್ತಾರೆ. It's nothing new. ಅದು ಹಿಂಗೆ ಪಾರ್ಟಿ ಮಾಡೋದು ಕ್ರೈಮ್ ಏನಲ್ಲ, ಬಟ್ ಹಿತಿಮಿತಿಯಲ್ಲಿ ಇರ್ತೀವಿ ಅಷ್ಟೇ. ಬಟ್ ಅದನ್ನೆಲ್ಲ ಮೀರಿ ಈ ಥರ ಇದಾಗಿದ್ದು ನಮ್ಗೆ ಗೊತ್ತಿಲ್ಲ. ಆ ಥರ ಮುಖ ಹೇಳಿದ್ರಲ್ಲ ನೀವು, ಹೇಳಿದ್ರೆ ಅವಾಗಲೇ ಎರಡು ಥರ ಮುಖ ಅಂಥೇಳಿ.
ಹ್ಮ್
ಸಿ ಅದು ಯಾವ ಥರ ಹೇಳಿರ್ತಾರೋ ಗೊತ್ತಿಲ್ಲ. ಸೊ ಎಲ್ಲ ಮನುಷ್ಯನಿಗೂ ಎರಡೆರಡು ಮೂರು ಮುಖ, ನಾಲ್ಕು ನಾಲ್ಕು ಮುಖ ಇದ್ದೇ ಇರ್ತದೆ.
ಹ್ಮ್ ಹೌದೌದೌದು.
ರಾಜಕಾರಣಿಗಳಿಗೂ ಇದ್ದೇ ಇರ್ತವೆ, ಎಷ್ಟೋ ಮುಖಗಳಿರ್ತವೆ. ಸೊ ಅದೆಲ್ಲ ಕಾಮನ್ನು.
ಅವ್ರು ಹೇಳಿರೋ ಅರ್ಥನೇ ನನ್ಗೆ ಎರಡು ಮುಖಗಳಿದೆ ಅಂತ.
ಸಿ ಏನೇ ಅದು ಯಾವ ಅರ್ಥದಿಂದ ಹೇಳಿದಾರೋ ಗೊತ್ತಿಲ್ಲ.
ಹ್ಮ್
ಅದು ಏನಾಗಿದೆ ಈ ಈ ಇದಕ್ಕೆ ಅದು ಟ್ಯಾಲಿ ಆಗ್ತಾಯಿದೆ.
ಹ್ಮ್
ಎಲ್ಲ ಕೋಇನ್ಸಿಡೆನ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಆಗ್ತಿದೆ. ಹಂಗೆ ತೊಗೊಂಡು ರಾಜಕಾರಣಿಗಳು ಎಷ್ಟು ಎಷ್ಟು ಆಶ್ವಾಸನೆ ಕೊಟ್ಟಿಲ್ಲ, ಏನು ಮಾಡಿದ್ದಾರೆ ಅಲ್ವಾ, ಇದ್ದೇ ಇರ್ತದೆ.
ಎಲ್ರಿಗೂ ಎರಡು ಮುಖ ಅನ್ನೋದಿರುತ್ತೆ ಸರ್.
ಸೊ ಅದು ಅದು ತಪ್ಪು ಆ ಥರ ಹೇಳೋದು. ಅದನ್ನ ಆಮೇಲೆ ಎಲ್ಲೋ ಹಳೆ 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 ಸಿನಿಮಾ ಕ್ಲಿಪ್ಪಿಂಗ್ಸ್ ಎಲ್ಲ ತಂದು ಸೇರಿಸಿ ಮಾಡೋದು ಎಲ್ಲೋ ನಮಗೂ ಬೇಜಾರಾಗ್ತಿದೆ. ಸೊ ಒಬ್ಬ ಕಲಾವಿದನಿಗೆ ಆ ಆ ಮಟ್ಟಿಗೆ ಏನೋ ಇನ್ನೂ ಅಪರಾಧಿ ಅಲ್ಲ ಅವನು, ಆಲ್ರೆಡಿ ಅದನ್ನ ಅಪರಾಧಿ ಥರ ಬಿಂಬಿಸ್ತಾ ಇದ್ದಾರೆ ಸುಮಾರು ಚಾನಲ್ಸ್.
ಹ್ಮ್
ನಾನು ಹೇಳ್ತೇನೆ, ನನಗದು ಭಾಳ ಬೇಜಾರಾಯಿತು. ಸಿ ಕಾನೂನಿದೆ, ಅದು ಅವ್ರದ್ದು ಏನು ಹೇಳ್ತಾರೆ ಕಾನೂನು, ಅವ್ರ ರಿಪೋರ್ಟ್ಸ್ ಬರುತ್ತೆ, ಅದರಿಂದ ಮಾಡಬೇಕು ಹೊರತು ನೀವು ನೀವೇ ಏನೋ ಊಹಿಸ್ಕೊಂಡು ಹಾಕೋದು ಅದು ತಪ್ಪು ಅಂತ ನನಗನ್ಸುತ್ತೆ. ನಾನು ಕಲಾವಿದ ಅಂತ ಹೇಳ್ತಾ ಇಲ್ಲ, ಯಾರೇ ಆಗಲಿ ಅವರು, ಅದು ತಪ್ಪೇ. ನಾನು ಅದು ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, ನಾನು Darshan ಅವ್ರನ್ನ ಸಮರ್ಸ್ಕೊತಿಲ್ಲ.
ಹ್ಮ್ ಹ್ಮ್
ಇದು ತಪ್ಪು ಯಾರು ಮಾಡಿದ್ದಾರೆ ಅದು ತಪ್ಪು ತಪ್ಪೇ, ಅವ್ರು ಕಣ್ ಖಂಡಿತ ಶಿಕ್ಷೆ ಆಗಲೇಬೇಕು. ಅದು ಅಲ್ಲಿ ಎರಡು ಮಾತಿಲ್ಲ. ಅದು ಕಾನೂನಿದೆ, ಅದು ಮಾಡಿ ಯಾರೂ ಬಚಾವ್ ಮಾಡೋಕ್ಕಾಗಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಬಟ್ <clears throat> ನನ್ನ ಒಡನಾಟ ಅವ್ರ ಜೊತೆ ಇದ್ದಿದ್ದು ಈ ಥರ Darshan ಅಲ್ಲ.
ಹ್ಮ್
ಸೊ ಅಷ್ಟು ಕೇರ್ ತೊಗೊಳ್ಳುವಂಥ ವ್ಯಕ್ತಿ. ನಾನು ಸುಮಾರು ಇನ್ಸಿಡೆಂಟ್ ಇದ್ದಾವೆ, ಒಂದೆರಡು ಇನ್ಸಿಡೆಂಟು ನಾನು ಹೇಳಬೇಕು ಅಂತಂದರೆ, ಒಂದು ಕಿಟಿ ಅಂತ ಒಂದು ಸಿನಿಮಾ, ಅದರಲ್ಲಿ ಒಂದು ಲೆಂತಿ ಶಾಟು, ಒಂದು ಒಂಬತ್ತು ಅದು ಬಾಳೆಕಂಬನ ಕಟ್ ಮಾಡಬೇಕು, ಒಂದೇ ಶಾರ್ಟಲ್ಲಿ ಮುಗಿಬೇಕು, ಒರಿಜಿನಲ್ ಮಚ್ಚು.
ಹ್ಮ್ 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 ಹ್ಮ್
ನೀವು ಅದನ್ನ ಟೈಮಿಂಗ್ ಮಿಸ್ ಆಯಿತು ಅಂದ್ರೆ ನನ್ನ ಕತ್ತೋಗುತ್ತೆ.
ಹ್ಮ್
ಸೊ ಆ ಥರ ಒಂದು ಇನ್ಸಿಡೆಂಟು.
ಅದನ್ನಾಗ ಜೋರಾಗಿ ಹೊಡಿಬೇಕು, ಜೋರಾಗಿ ಹೊಡೆದ್ರೆ ಅದು ಏನೋ ಬಳೆಗಂಬ ಕಟ್ಟಾಗೋದು, ಇಲ್ಲ ಕಟ್ಟಾಗಲ್ಲ. ಸೊ ಆ ಒಂದು ಟೈಮಿಗೆ ನಾಲ್ಕೈದು ಸಲ ರಿಹರ್ಸಲ್ಸ್ ಮಾಡಿದ್ವಿ. ದಟ್ ನನ್ನ ಲೈಫಲ್ಲಿ ರಿಸ್ಕ್ ಅಂತ ತೊಗೊಂಡಿದ್ದು ಅಂದರೆ ಆ ಒಂದು ಶಾಟು, ಆ ಒಂದು ಸಿನಿಮಾ, ಅದು Darshan ಅವ್ರ ಜೊತೆ. ಅದಕ್ಕೆ ಯಾಕೆ ನಾನು ಟೈಮಿಂಗ್ ಅಂತ ಹೇಳ್ತಾ ಇದ್ದೀನಿ ಅಂದರೆ ಇದಕ್ಕೋಸ್ಕರ. ನಾಲ್ಕು ಮಾನಿಟ್ರ್ ಮಾಡಿದ್ವಿ, ಎಲ್ಲ ಆಯಿತು, ಓಕೆ ಫೈನ್ ಟೇಕ್. ಅದು ಡಿಜಿಟಲ್ ಇಲ್ಲ ಅವಾಗೆಲ್ಲ, ರೀಲು can. ಸರಿ ಟೇಕ್ ಮಾಡೋಣ ಅಂತ. ಆವಾಗ ಅವ್ನು ಲಾಸ್ಟ್ ಮೇಲೆ Darshan ಅವ್ರು ನನಗೆ ಹೇಳು, ಚೇತು ನಾನು ಯಾವಾಗೂ ಫೋರ್ಸ್ ಕೊಡ್ತೀನಿ, ನಾನು ಹಿಂಗೆ ನೋಡಿ ಹಿಂಗಿರುತ್ತೆ ಸೌಂಡ್, ಲಿಪ್ ಬರಲ್ಲ, ಸೌಂಡ್ ಮಾಡ್ತೀನಿ, ಆ ಸೌಂಡಿಗೆ ನೀನು ಬಗ್ಗು, ಅದೇ ಅದೇ ನಿಂದು ಏನೋ ಏನೋ ಒಂದು ಟೈಮಿಂಗು. ಸೊ ಅದು ನೀನು ಮಿಸ್ ಆಗಬೇಕು ಅದು. ಸೊ ಆಯಿತು ಅಂತ ಆ ಒಂದು ಶಾರ್ಟ್ ಒಂದೇ ಟೇಕಲ್ಲಿ ಮಾಡಿದ್ವಿ. ಅಂದರೆ ಅಷ್ಟು ಕೇರ್ ತೊಗೊತಾರೆ ಒಬ್ಬ ವ್ಯಕ್ತಿಗೆ ಏಟ್ ಬೀಳಬಾರ್ದು. ಆಮೇಲೆ ಅದೇ ಸಿನಿಮಾ ಅದೇ ಸಿನಿಮಾ ನಾವು ಈಗಲೂ ನೆನಪಿದೆ, ರಾತ್ರಿ ಫ್ರೀಡಮ್ ಪಾರ್ಕಲ್ಲಿ ಶೂಟಿಂಗು, ರಾತ್ರಿ ಎರಡು ಗಂಟೆ ಡಿಸೆಂಬರಲ್ಲಿ ಚಳಿಯಲ್ಲಿ. ಆವಾಗ ಅವನು ಫೈಟ್ ಮಾಸ್ಟರ್ ಅಸಿಸ್ಟೆಂಟು ಬಂಬು ತರೋದು ಮರ್ತುಬಿಟ್ಟ, ಅಂದರೆ ಡಮ್ಮಿ ಇರೋದನ್ನು ಮರ್ತುಬಿಟ್ಟಿದ್ದಾನೆ, ಒರಿಜಿನಲ್ ಇದೆ. ಸರ್ ಎರಡು ಗಂಟೆ ಆಗಿದೆ, ಎಲ್ಲಿ ಎಲ್ಲ ಕ್ಲೋಸು, ಹೆಂಗೆ ತರೋದು? ಸೊ ಫೈಟ್ ಮಾಸ್ಟ್ರು ಬಂದು ನಾವು ಅವ್ನು ಅಟ್ಯಾಕ್ ಮಾಡ್ತಿದ್ವಿ, ಅದೊಂದು ಸೀನು. ಸರ್ ಅದು ಮಳೆ ರೈನ್ ಎಫೆಕ್ಟು ಸರ್, ಇದೆಲ್ಲ ಮಾಡಿಬಿಡಿ ಸರ್ ಅಂತ ಅವ್ನು ಫೈಟ್ ಮಾಸ್ಟ್ರು. ಹೆಂಗೆ ಬೈದರು Darshan ಅವರು ಅಂದರೆ, ಅದನ್ನ ತೊಗೊಂಡು ನೆಲಕ್ಕೆ ಹೊಡೆದು ಹೊಡೆದಾಕಿ, ಏನು ಆರ್ಟಿಸ್ಟ್ ಅಂತ ಏನು ಅನ್ಕೊಂಡಿದ್ದೀರಿ, ಒಂದು ಚೂರು ಏನೋ ಹೆಚ್ಚು ಕಮ್ಮಿ ಆದರೆ ಹೋಯ್ತು ಅವ್ನ ಫೇಸು, ಅವ್ನ ಲೈಫ್ ಏನಾಗಬೇಕು, ಅವ್ರ ಮಾ ಸಂಸಾರ ಏನಾಗಬೇಕು, ಆ ರೇಂಜ್ಗೆ ಅವ್ರು ಬೈದಾಕ್ಬಿಟ್ರು. ಶೂಟಿಂಗ್ ಸ್ಟಾಪ್ ಮಾಡಿ ಹೋಗಿ ಅಂಗಡಿ ತರಿಸಿ ಅದನ್ನ ತರಿಸಿ ನಾವು ಶೂಟ್ ಮಾಡಿದ್ವಿ. ಅಲ್ಲಿವರೆಗೂ ಆ ಚಳಿ, ಆ ಜನ್ರೇಟ್ರು ಬಿಸಿ ಇದರಲ್ಲಿ ಕೂತ್ಕೊ ಕೂತಿದ್ವಿ ನಾವು. ಆ ಬಂದಮೇಲೆ ಆ ಶಾರ್ಟ್ ಮಾಡಿದ್ವಿ. ಅಂದರೆ ನಾನು ಹೇಳೋದು, ಯಾರು ಮಾಡ್ತಾರೆ ಅದನ್ನ? ಹೌದಾ, ಹಾಂ ನನ್ನ ಕೆಲಸ ಏನದು, ಮಾಡ್ಬೇಕು, ಶಾರ್ಟ್ ಮಾಡು, ಮುಗಿಸೋಗಿ ಏಟ್ ಬೀಳಿ ಬೀಳ ನೋಡ್ಕೊತಾನೆ ಅಂತಾರೆ. ಹಂಗೆ ಮಾಡಲಿಲ್ಲ ಅವ್ರ ಮನುಷ್ಯ. ಸೊ ಹಿಂಗೆ ಈ ರೀಸೆಂಟಾಗಿ ಕಾಟೇರಲ್ಲೂ ಅಷ್ಟೇ, ಕಾಟೇರಲ್ಲಿ ನನಗೆ ಬಂದು ಒದಿತಾರೆ, ಅದು ಶ್ರುತಿ ಅದೊಂದು ಸೀನ್ ಆಗುತ್ತೆ, ಬಂದು ಒದಿತಾರೆ, ಬಂದು ಹಿಂದೆ ಹೋಗಿ ನಾನು ಹಿಂದೆ ಇದೇ ಥರ ಗಾಡಿ ಅಂತ ಎತ್ತಿನ ಗಾಡಿ ಆ ವೀಲ್ಗೆ ಹೊಡೆದು ಬೀಳ್ತೀನಿ. ಆ ಬೀಳ್ಬೇಕಾದ್ರೆ ಏನಾಯಿತು, ಎತ್ತಿನ ಗಾಡಿ ಇದು ಕಬ್ಬಣ ಬರ್ತದೆ, ಚಾಸಿ ಅಂತ ಹೇಳ್ತಾರೆ, ಅದ್ರ ಮೇಲೆ ಕೂತಿರುತ್ತೆ ಅದು, ಅದು ಬಂದು ನನ್ನ ಕಾಲ ಮೇಲೆ ಲ್ಯಾಂಡ್ ಆಯಿತು. ಲಕ್ಕಿಲಿ ಆ ಫೈಟ್ರುಗಳು ಸ್ಲೋ ಆಗಿಬಿಟ್ರು, ಫಾಸ್ಟ್ ಬಿಟ್ಬಿಟ್ಟಿದ್ದಾರೆ ರೋಪಲ್ಲಿ, ನನ್ನ ಕಾಲು ಇಷ್ಟೊತ್ತು ಪುಡಿಯಾಗಿರೋದು. ನೀವು ಬಿಟ್ಟರು ಬ್ಲಡ್ ಕ್ಲಾಟ್ ಆಗಿ ಕಿರ್ಚ್ಕೊಂಬಿಟ್ಟೆ. ಸಡನ್ Darshan ಓಡ್ ಬಂದರು, ಓಡ್ ಬಂದು ಎಲ್ಲ ಕಾಲು ಎತ್ಕೊ ಎತ್ಕೊಂಬಂದು ಸೈಡ್ ಹಾಕ್ಬಿಟ್ಟು ಎಲ್ಲ ಒತ್ತಿ ಗಿತ್ತಿ ಎಲ್ಲ ಮಾಡಿ ಓಕೆ ಐಸ್ ಇಟ್ಟೆಲ್ಲ ಇಟ್ಟು ರೆಸ್ಟ್ ಕೊಟ್ಟು ಆಮೇಲೆ ಏಯ್ ರೆಸ್ಟ್ ತೊಗೊಳ್ಳೋ, ಆಮೇಲೆ ಹದಿನೈದು ದಿವಸ ಬಿಟ್ಟು ಮಾಡೋಣ ಅಂತ ಆಮೇಲೆ ನಾವು ಕಂಪ್ಲೀಟ್ ಮಾಡಿದ್ವಿ. ಸೊ ಯಾರು ಮಾಡ್ತಾರೆ ನನಗೆ? ಯಾರು ಯಾವ ದೊಡ್ಡ ಕಲಾವಿದರು ಮಾಡಲ್ಲ. ಏನು ಏಟ್ ಬಿತ್ತು ಪ್ರೆಸಿಡೆಂಟ್ ಪ್ರೊಡ್ಯೂಸರ್ ನೋಡ್ಕೊಂತಾರೆ, ಮ್ಯಾನೇಜರ್ ನೋಡ್ಕೊತಾರೆ, ಹೋಗ ಅಷ್ಟೋಗ್ತಾರೆ. He took interest. So ಈ ಥರ ವ್ಯಕ್ತಿ ಈ ಥರ ಎಲ್ಲ ಮಾಡ್ತಾರೆ ಅನ್ನೋದು ನಾನಂತೂ ನಂಬಲ್ಲ. ಅದು ಏನಾಗಿದೆ ಇನ್ವೆಸ್ಟಿಗೇಷನ್ ಮೇಲೆ ಗೊತ್ತಾಗುತ್ತೆ. ಬಟ್ ಪರ್ಸ್ನಲಾಗಿ ನನಗೆ ಅನಿಸೋದು ಆ ಥರ ವ್ಯಕ್ತಿ Darshan ಅಲ್ಲ.